ಕರ್ನಾಟಕ ಕಲಾಮಂಡಲಂ ಸಂಸ್ಥೆಯ ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ರಾಯಚೂರು ನಗರದ ಪಂಡಿತ್ ಜಂಬಲದಿನ್ನಿ ಸಿದ್ದರಾಮ ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ವಿದ್ವಾನ್ ಮಂಜುನಾಥ್ ಗೋರ್ಕಲ್ ಅವರು ಹೇಳಿದರು. ಫೆಬ್ರವರಿ ಹನ್ನೊಂದರಂದು ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಸಂಜೆ ಮೂರು ಐವತ್ತಕ್ಕೆ ಆಯೋಜನೆ ಮಾಡಲಾಗಿದ್ದು, ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಭರತನಾಟ್ಯ ನೃತ್ಯ ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿದೆ. ಇನ್ನು ಈ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಇಬ್ಬರು ಕಲಾವಿದರನ್ನು ಗೌರವಿಸಿ ಅವರಿಗೆ ಸಹನಾಭವತು ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುತ್ತಿದೆ ಎಂದು ಹೇಳಿದರು. ಇನ್ನು ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕಿಲ್ಲೆ ಬೃಹನ್ ಮಠದ ಶಾಂತಮಲ್ಲ ಶಿವಾಚಾರ್ಯರು ವಹಿಸಲಿದ್ದು, ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಇನ್ನು ಅರುಣಾ ವಿ ಕಾಂತನ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಎಂದು ಮನವಿ ಮಾಡಿದರು.
ವಿದ್ವಾಂಸರು ಬೆಂಗಳೂರಿಂದ ಬರ್ತಾ ಇದ್ದಾರೆ. ವೋಕಲ್ಗೆ ಹರ್ಷಿತಾ ವಿದ್ಯಾ ಅಂತ ಹೇಳಿ, ನಟುವಾಂಗಕ್ಕೆ ಶ್ರೀಮತಿ ಸಹನಾ ಪ್ರದೀಪ್ ಭಟ್ರವರು ಹಾಗೂ ನಾನು ಇರ್ತೇನೆ. ಹಾಗೂ ಪಿಟೀಲ್ಗೆ ಶಾಂತಕುಮಾರ್ ಅವರು, ಮೃದಂಗಕ್ಕೆ ಶಂಕರ್ ತುಮಕೂರು ಹಾಗೂ ರಿದಮ್ ಪ್ಯಾಡ್ಗೆ ವಿದ್ವಾನ್ ಅರುಣ್ ಕುಮಾರ್ ಅವರು ಬರಲಿದ್ದಾರೆ. ಅವತ್ತು ನಮ್ಮ ಗುರುಗಳಾದಂತಹ ಡಾಕ್ಟರ್ ಸಹನಾ ಪ್ರದೀಪ್ ಭಟ್ರು ಅವರ ಹೆಸರಿನಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೂ ಸಹನಾ ಪುರಸ್ಕಾರ ಹಾಗೂ ಸಹನಾ ಪ್ರಶಸ್ತಿಯನ್ನು ನಾವು ನೀಡಲಿದ್ದೇವೆ. ಈ ವರ್ಷ ಮೊದಲ ಬಾರಿಗೆ ನಾವು ವಿದ್ವಾನ್ ಸಂಜಯ್ ಕುಮಾರ್ ಜೋಶಿ ಹೈದರಾಬಾದ್ ಇವರ ಹತ್ತಿರ ಇವರಿಗೆ ಸಹನಾಭವತು ಪ್ರಶಸ್ತಿ ನಾವು ನೀಡಲಿದ್ದೇವೆ. ಹಾಗೂ ನನ್ನ ಶಿಷ್ಯಳಾದಂತಹ ವೈಭವಿ ವೆಂಕಟ ನರಸಿಂಹ ದೇಸಾಯಿ, ಇವಳು ಬಿಜಾಪುರ್ನ ಸ್ಟೂಡೆಂಟ್, ಅನೇಕ ವರ್ಷಗಳಿಂದ ನನ್ನ ಹತ್ರ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾಳೆ. ಹೀಗೂ ಈಗ ಬೆಂಗಳೂರಿನಲ್ಲಿ ಅವಳು ನೃತ್ಯಗಾರ್ತಿಯಾಗಿ ಇದ್ದಾಳೆ. ಶ್ರೀಮತಿ ವೈಭವಿ ವೆಂಕಟ ನರಸಿಂಹ ದೇಸಾಯಿ ಇವಳಿಗೆ ಸಹನಾಭವತು ಪುರಸ್ಕಾರವನ್ನು ಮಾಡಲಿದ್ದೇವೆ.